ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ರೈತರು ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳಿಂದಲೂ ಸಹ ವ್ಯವಸಾಯ ಮಾಡ್ತಿರುವಂತಹ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಹೋಬಳಿ ಬಾನೋಲಪಲ್ಲಿ ಗ್ರಾಮದ ಸರ್ವೆ ನಂಬರ್ ಎಂಟರಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ರೈತರು ವ್ಯವಸಾಯ ಮಾಡಿಕೊಂಡು ತಮ್ಮ ಜೀವನೋಪಾಯವನ್ನು ರೂಪಿಸಿಕೊಂಡಿದ್ದೇವೆ. ಈ ಜಮೀನಿನ ಸಾಗುವಳಿ ಚೀಟಿ ನೀಡಲು ಫಾರ್ಮ್ ನಂಬರ್ ಐವತ್ನಾಲ್ಕು ಹಾಗೂ ಐವತ್ತೇಳು ಅರ್ಜಿಗಳನ್ನು ಸಲ್ಲಿಸಿದ್ದು, ಅದೇ ರೀತಿಯಾಗಿ ಜಾನುವಾರುಗಳು ಸಹ ಇದೇ ಜಮೀನಿನಲ್ಲಿ ಮೇವನ್ನ ಮೇಯ್ತಾ ಇದ್ದು, ದಯವಿಟ್ಟು ಈ ಜಮೀನನ್ನ ಯಾವುದೇ ಕಾರಣಕ್ಕೂ ಜಲ್ಲಿ ಕ್ರಷರ್ಗೆ ಅನುಮತಿ ನೀಡಬಾರದೆಂದು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರ ಸಲ್ಲಿಸಿ ಮಾತನಾಡಿ, ಸುತ್ತಮುತ್ತಲೂ ಹತ್ತಿರದಲ್ಲಿಯೇ ಗ್ರಾಮಗಳು ಸಹ ಇದ್ದು ಹೈಟೆಕ್ ಕೋಳಿ ಫಾರ್ಮ್ಗಳನ್ನು ಸಹ ನಿರ್ಮಾಣ ಮಾಡಲಾಗಿದೆ. ಕ್ರಷರ್ ನಿರ್ಮಾಣ ಮಾಡಿದ್ರೆ ಗೋಡೆಗಳು ಬಿರುಕು ಬಿಡೋದು ಹಾಗೂ ಕೋಳಿಗಳು ಸಹ ಸಾವನ್ನಪ್ಪುತ್ತವೆ. ದಯವಿಟ್ಟು ಸ್ಥಳಕ್ಕೆ ತಾವು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅನುಮತಿಯನ್ನು ನೀಡಬಾರದು ಅಂತ ಗ್ರಾಮಸ್ಥರು ಮನವಿ ಪತ್ರವನ್ನು ಸಲ್ಲಿಸಿದ್ರು.
నారాయణ, బాణాలపల్లి, పులుగురుకోట పంచాయతీ. మా గ్రామ ఊరు పక్కల ఇది కసరు క్రషర్ ಆಗ್ತಾ ಇದ್ದಾರೆ, వేస్తూ ఉండారు.
ಕ್ರಷರ್ ಹಾಕ್ತಾ ಇದ್ದಾರೆ.
అది ఊరికి తొందర అవుతుంది. గొడ్లకి జీవాలు మేపేయడానికి అంతా పిల్లలకి అంతా దగ్గర ఊరి దగ్గర అంతా ఒక ఇన్నూట యాభై మీటర్లు డిఫరెన్స్, చాలా తొందర అవుతూ ఉంది. అందుకే వేయకూడదు అని చెప్పి మేము నిన్న
ನಿನ್ನೆ ಬಂದಿದ್ರು ತಹಸೀಲ್ದಾರ್ ಅವರು ವಿಸಿಟ್ ಮಾಡೋಕ್ಕೆ. ಅದಕ್ಕೆ ಇವಾಗ ಮನವಿ ಕೊಟ್ಟಿದ್ದೀವಿ ನಾವು ಗ್ರಾಮಸ್ಥರಿಂದ, ಅಲ್ಲಿ ಮಾಡಬಾರ್ದು ಅಂತ.
ನಿಮ್ಗೆ ಏನು ಇವಾಗ ಅದು ಹಾಕಿದ್ರೆ ಏನು ಮಾಡಿದ್ರೆ ಏನು ಏನು ತೊಂದರೆ ಆಗುತ್ತೆ ನಿಮಗಲ್ಲಿ?
ಕುರಿಗಳಿಗೆ, ಹಸುಗಳಿಗೆ, ಮತ್ತು ಜನಗಳಿಗೆ ಎಲ್ಲ ತೊಂದರೆ ಇದೆ ಅದರಲ್ಲಿ.
ಎಲ್ಲ ತೊಂದರೆ.
ಮಕ್ಕಳಿಗೆ
ಮಕ್ಕಳಿಗೆ ಎಲ್ಲ ತೊಂದರೆ ಇದೆ.
ಡಸ್ಟ್ ಬರ್ತದೆ ಅಂತ ಹೇಳಿ.
ಎಷ್ಟು ಬರುತ್ತೆ, ಬ್ಲಾಸ್ಟ್ ಮಾಡಿದ್ರೆ ಎಲ್ಲ ಸೌಂಡು ಎಲ್ಲ ಬರುತ್ತೆ.
బోర్లు ఉన్నాయి.
ಸೌಂಡ್ ಬರ್ತದೆ, ಇರೋಕ್ಕಾಗ ಸೌಂಡ್ ಬಂದು ಇರೋಕ್ಕಾಗೋದಿಲ್ಲ.
S R poultry farm Suresh Reddy ಅಂತ, ಮಚ್ಚೋರ್ಪಲ್ಲಿ ಹತ್ರ ಸ- ಕೋಳಿ ಫಾರಂ ಇರೋದು. ಬಾಣಾಲ್ಪಲ್ಲಿ ಹತ್ರ ಕ್ರಷರ್ಗೆ ಏನಾದರೂ ನೀವು ಅನುಮತಿ ಕೊಟ್ಟರೆ ಅದು ಬ್ಲಾಸ್ಟ್ ಮಾಡಿದಾಗ ನಮ್ಮ ಕೋಳಿಗೆಲ್ಲ ಬೆದ್ರಿ ಹಾರ್ಟ್ ಅಟ್ಯಾಕ್ ಬರ್ತದೆ, ನಮ್ಗೆ ತುಂಬ ಲಾಸ್ ಬರ್ತದೆ. ದಯವಿಟ್ಟು ಅದಕ್ಕೆ ಅನುಮತಿ ನೀಡೋಕೆ ಹೋಗ್ಬೇಡಿ. ಪ್ರಾಬ್ಲಮ್ ಜಾಸ್ತಿ ಇದೆ ಅಲ್ಲಿ. ಊರುಗಳು ಅಲ್ಲೇ ಅಲ್ಲಿ ಹತ್ರನೇ ಇದೆ. ಯಾವ ರೀತಿ ಯಾವ ವಿಧಾನದಲ್ಲಿ ನೀವು ಕೊಡ್ತೀರಾ? ಜನರಿಗೆಲ್ಲ ತೊಂದರೆ ಆಗ್ತಾ ಇದೆ ಅಲ್ಲಿ.
ಎಷ್ಟು ದೂರ ಆಗುತ್ತೆ ಕ್ಲಸ್ಟರಿಂದ ನಿಮಗೆ?
ಏ, ನಮ್ಮ ಪೌಲ್ಟ್ರಿಯಿಂದ ಒಂದೂವರೆ ಕಿಲೋಮೀಟರ್ ಆಗ್ತದೆ.
ಮನವಿ ಯಾರ್ಯಾರು ಕೊಟ್ಟಿದ್ದಾರೆ ಮನವಿ?
ಬ್ಲಾಸ್ಟ್ ಮಾಡಿದರೆ ಪೌಲ್ಟ್ರಿಯಲ್ಲಿ ಬ್ಲಾಸ್ಟ್ ಮಾಡೋ ಥರ ಇರ್ತದೆ.
ಹ್ಞೂ.
ಮುನ್ನೂರು ಮೀಟ್ರ್ ಅಲ್ಲಿ ಊರಿದೆ ಬಾನಾಲ್ಪಲ್ಲಿ, ಅವ್ರಿಗೆ ಎಷ್ಟು ತೊಂದರೆ ಇರ್ತದೆ? ಯಾವ ರೀತಿಯಿಂದ ನೀವು ಅದನ್ನು ಇದು ಮಾಡ್ತೀರಾ? ಅದು ತಪ್ಪಲ್ವಾ? ಭಾರಿ ತೊಂದರೆ ಆಗುತ್ತೆ.
ಸರ್, ಮನು
ದಯವಿಟ್ಟು ಅದಕ್ಕೆ ಅನುಮತಿ ಕೊಡಬೇಡಿ.
ಮನವಿ ಯಾರ್ಯಾರು ಕೊಟ್ಟರು?
ಮನವಿ ಮನವಿ ಊರವರು ಕೊಟ್ಟಿದ್ದಾರೆ, ನಾನು ಕೊಟ್ಟಿದ್ದೀನಿ,
ಯಾರ್ಯಾರು ಕೊಟ್ಟರು ಸರ್?
ಇಂಡಿವಿಜುವಲ್
ಪೌಲ್ಟ್ರಿ ಓನರು ಎಲ್ಲರೂ ಕೊಟ್ಟಿದ್ದಾರೆ. ಹ್ಞೂ ತಹಸೀಲ್ದಾರ್ ಗಮನಕ್ಕೆ ಇವಾಗ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತಾ ಇದ್ದೀವಿ. ಬರ್ದ್ಬಿಟ್ಟು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಡಿ ಸಿಗೆ ಕೊಡ್ತೀವಿ ಅಂತ ಹೇಳಿ.
ಹಾಂ, ಡಿ ಸಿಗೂ ನಾಳೆ ಹೋಗ್ತೀವಿ, ಕೊಡ್ತೀವಿ. ಹಾಂ.
ನಮ್ಮ ಹೆಸರು ಗುರುಮೂರ್ತಿ. ಪಕ್ಕದಲ್ಲಿ ಇಪ್ಪತ್ತು ಮೀಟ್ರ್ ಅಷ್ಟೇ. ಇನ್ನೂರು ಇದೆ ಇಪ್ಪತ್ತು ಮೀಟ್ರ್ ಅಷ್ಟೇ ಇದೆ ಸರ್ ನಮ್ಮೂರಿಂದ. ಅದೇ ಶಂಕರ ಬೋರ್ ಇದೆ ಅಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀವಿ. ಎಲ್ಲ ಗೋಮಾಲದಲ್ಲಿ ಎಲ್ಲ ಇದು ಮಾಡ್ತಾ ಮಾಡ್ಕೊಂಡಿದ್ದೀವಿ ಸರ್ ಅಕ್ಕಪಕ್ಕಕ್ಕೆ.
ಅದರಲ್ಲಿ ಕ್ರಷರ್ ಹಾಕೋಕೆ ಬಂದಿದ್ದಾರೆ, ಅದು ಮಾಡಬಾರ್ದು.
ಹ್ಞೂ
ನಿನ್ನೆ ತಹಸೀಲ್ದಾರ್ ವಿಸಿಟ್ ಮಾಡಿದ್ದಾರೆ. ಅವರು ತಹಸೀಲ್ದಾರ್ ಮನವಿ ಕೊಡೋಕೆ ಬಂದಿದ್ದೀವಿ ನಾವು ಇವತ್ತು. ಊ- ಗ್ರಾಮಸ್ಥರೆಲ್ಲ ನಾವು ಊರಿಂದ ಬಂದಿದ್ದೀವಿ.
ನಿನ್ನೆ ತಹಸೀಲ್ದಾರ್ಗೆ ಹೇಳಿದ್ದೀವಿ ಸರ್, ಅದು ಎಷ್ಟಿಂದ ಎಲ್ಲಿಗೆ ಎಷ್ಟಿಗೆ ಎಷ್ಟು ಎಕರೆ ಅಂತ ಹೇಳಿದ್ದೀವಿ. ಅವರು ನಮಗೇನು ಸಮಾಧಾನ ಕೊಟ್ಟಿಲ್ಲ ಸರ್ ಅವರು.
ಏನು ಇದೇನು ಕರ್ನಾಟಕದಲ್ಲಿ ಆಗ್ತಾ ಇದೆಯಾ ಇಲ್ಲ ಕ- ಆಂಧ್ರದಲ್ಲ?
ಕರ್ನಾಟಕದಲ್ಲೇ, ಆಂಧ್ರದಲ್ಲೇನಿಲ್ಲ.
ಕನ್ನಡದಲ್ಲಿ ಸರ್ ಅವರು ಅವರೇನು ಪ್ರಯೋಜನ ಕೊಟ್ಟಿಲ್ಲ ನಮಗೆ.
ನಾವೆಲ್ಲರೂ ಬಂದಿದ್ದೀವಿ, ಗ್ರಾಮಸ್ಥರೆಲ್ಲರೂ. ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ, ನಾಳೆ ಡಿ ಸಿಗೂ ಕೊಡ್ತೀವಿ.